ವಕ್ ತಿದ್ದುಪಡಿಯನ್ನು ಕೇಂದ್ರ ಸರ್ಕಾರ ಹಿಂಪಡೆಯಬೇಕೆಂದು ಆಗ್ರಹಿಸಿ ಕೆರೂರು ಪಟ್ಟಣದಲ್ಲಿ ಬುಧವಾರ ಸ್ಥಳೀಯ ಮುಸ್ಲಿಮರು ಪ್ರತಿಭಟನಾ ಮೆರವಣಿಗೆ ನಡೆಸಿದರು ಎಲ್ಲರ ಮೇಲೆ ಸಕಲ ಸೃಷ್ಟಿಕರ್ತನಾದ ಅಲ್ಲಹನ ಶಾಂತಿ ವ್ಯಕ್ತಿಸುತ್ತಿರು ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುವುದು ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ನೂತನವಾಗಿ ಜಾರಿಗೊಳಿಸಿದೆ ಮಸೂದೆ ತಿದ್ದುಪಡಿ ಎರಡ್ ಸಾವಿರದ ಇಪ್ಪತ್ತೈದು ಅದರ ವಿರುದ್ಧ ನಾವು ಏನಿದೆ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ ಈ ದೇಶದ ಜನರಿಗೆ ಹಾಗೂ ಎಲ್ಲ ಸಮುದಾಯದವರಿಗೂ ಕೂಡ ಕತ್ತಲೆಯಲ್ಲಿತ್ತು ವಕ್ ಆಸ್ತಿಗಳಂತಂದರೆ ಅದರ ಬಗ್ಗೆ ಇಲ್ಲ ಸಲ್ಲದ ಅಪವಾದಗಳನ್ನು ಹರಿಸಿ ಜನರಿಗೆ ಮಂಕು ಬೂದಿಯನ್ನು ಎರಚಿ ತಮ್ಮದೇ ಆದಂತ ಒಂದು ಸರ್ವಾಧಿಕಾರಿ ಧೋರಣೆಯನ್ನು ತಾಳುವ ಸಲುವಾಗಿ ಹಾಗೂ ತಮ್ಮ ಹಿತಚಿಂತಕರ ಅಂದ್ರೆ ಬಂಡವಾಳಶಾಹಿಗಳನ್ನ ರಕ್ಷಣೆ ಮಾಡುವ ಸಲುವಾಗಿ ಈ ಕಾನೂನನ್ನು ಮೋದಿಯವರು ತಂದಿದ್ದಾರೆ ಅವರು ಒಂದು ಕಡೆ ಈ ಕಾನೂನಲ್ಲಿ ಹೇಳ್ತಾರೆ ಏನಪ್ಪಾ ಅಂತಂದ್ರೆ ನಾವು ಗೋರ ಜಮಾತ್ ಅಪಿಯಾನಿಗಳು ಏನಿದೆ ಅವ್ರಿಗೆ ಏನಿದೆ ಈ ವಸ್ತಿನಿಂದಲೇ ಸ್ನಾನ ಕೊಡ್ತೀವಿ ಒಂದು ಜಗೆ ಕೊಡ್ತೀವಿ ಅಂತ ಹೇಳ್ತಾರೆ ಮೋದಿ ಅವರು ಆದ್ರೆ ಅದೇ ಸಮುದಾಯದ ಆಸ್ತಿಯನ್ನ ಮೋದಿ ಅವರ ಆಪ್ತ ಮಿತ್ರ ಒಬ್ರು ಕಬ್ಜಾ ಮಾಡ್ಕೊಂಡಿದ್ದಾರೆ ಕಬ್ಜಾ ಮಾಡ್ಕೊಂಡು ಹೋಟೆಲ್ ಅನ್ನು ಕೂಡ ಕಟ್ಟಿಸಿದ್ದಾರೆ ಮುಂಬೈಯಲ್ಲಿ ಹಾಗಾದ್ರೆ ಇವರನ್ನು ಮೋದಿ ಆಪ್ತ ಮಿತ್ರ ಈ ಕಾನೂನನ್ನು ತರ್ತಾ ಇದಕ್ಕಾಗಿ ತರ್ತಾ ಇವತ್ತು ನಮ್ಮ ಕರ್ತವ್ಯ ಕೂಡ ಹೌದು ಒಂದ್ ಕಡೆ ಅಂತಾರೆ ಇದು ಧಾರ್ಮಿಕ ಹಕ್ಕಲ್ಲ ಅಂತ ಹೇಳಿ ಅಂದ್ರೆ ಅವರು ಸಂಸತ್ ಚರ್ಚೆ ಮಾಡಿದ್ರು ಒಪ್ ಅಂತಂದ್ರೆ ಅದು ಧಾರ್ಮಿಕ ಅಲ್ಲ ಇದು ಧಾರ್ಮಿಕ ಸಂಬಂಧ ಪಟ್ಟಿಲ್ಲ ಅಂತ ಅಂತಾರೆ ದಿನ ರಾತ್ರಿ ಚರ್ಚೆ ಮಾಡಿದ್ರು ಆದ್ರೆ ಮತ್ತೊಂದ್ ಕಡೆ ಇದೇ ಕಾನೂನಲ್ಲಿ ತರ್ತಾರೆ ನೀನು ಒಪ್ಪ ಮಾಡ್ಬೇಕಾದ್ರೆ ಐದು ವರ್ಷ ನೀನು ಪ್ರಾಕ್ಟಿಕಲ್ ಮುಸ್ಲಿಂ ಆಗಬೇಕಂತ ಹೇಳಿ ಮತ್ತೆ ಧಾರ್ಮಿಕ ಆಲೋದ ಮೇಲೆ ಐದು ವರ್ಷ ನಾನು ಮುಸಲ್ಮಾನದಲ್ಲಿ ನಾಯಕ್ ಸಾಬೀತು ಮಾಡಬೇಕು ಅಂದ್ರೆ ಇದೇನು ಜನರಿಗೆ ಮಂಕು ಪೂಜೆಯನ್ನು ಎರಿಸ್ತಾ ಇದಾರೆ ಮೋದಿ ಅವರು ತಮ್ಮ ಒಂದು ವೈಫಲ್ಯವನ್ನ ಮುಚ್ಚಿಡಲಿಕ್ಕಾಗಿ ಕೇಂದ್ರ ಸರ್ಕಾರ ಏನು ಇದುವರೆಗೆ ಏನೇನು ಯಾವುದೇ ಕಾರ್ಯಗಳನ್ನ ಮಾಡಿಲ್ಲ ಜನ ವಿರೋಧ ನೀತಿಗಳನ್ನ ಮುಚ್ಚಿಡುವ ಸಲುವಾಗಿ ಈ ದೇಶದಲ್ಲಿ ಜಾತಿ ಜಾತಿಗಳ ಮಧ್ಯೆ ದ್ವೇಷವನ್ನು ಹುಟ್ಟುವ ಸಲುವಾಗಿ ಈ ಒಂದು ಕರಾಳ ಕಾನೂನನ್ನು ತರ್ತಾ ಇದ್ದಾರೆ ಮತ್ತೊಂದು ಮುಖ್ಯವಾಗಿ ಇದರಲ್ಲಿ ಒಕ್ಕ ಯೂಸರ್ ತೆಗೆದು ತೆಗೆದುಹಾಕಿದೆ ಇದು ಎಲ್ಲಾ ಧರ್ಮಗಳಿಗೂ ಸಂಬಂಧಪಟ್ಟಿದ್ದೆ ಕೇವಲ ಮಾತ್ರ ಸಂಬಂಧಪಟ್ಟಿದ್ದಲ್ಲ ಈಗ ಯಾವುದೋ ಒಂದು ಕತೆಗೆ ಇರುತ್ತೆ ಸೀತಪ್ಪ ಏನು ಶಿವಪ್ಪದಂದು ಯಾವ್ದೋ ಒಂದು ಕತೆಗೆ ಇರ್ತದೆ ಸಮುದಾಯಕ್ಕೂ ಎಲ್ಲ ಆಯಾ ಸಮುದಾಯ ಗೌರವಿಸುತ್ತೆ ಅದೇ ರೀತಿ ನಮ್ದು ದರ್ಗಾ ಇರ್ತದೆ ಆಯಾ ಅದನ್ನ ಗೌರವಿತವಾಗಿ ನೋಡ್ತಾ ಇರುತ್ತೆ ಮುನ್ನೂರು ನಾನೂರು ವರ್ಷ ಹಿಂದೆ ಇರುವಂತ ಯಾವ್ದು ಶಿವಪ್ಪನ ಗತಿಗೆಗಾಗ್ಲಿ ಅಥವಾ ಯಾವ್ದೋ ರಹಮತುಲ್ಲಾ ಅಂದ್ರೆ ದರ್ಗಾಗ್ಲಿ ಇವತ್ತು ಬಂದು ನಾವು ದಾಖಲೆ ಕೊಡಂದ್ರೆ ಎಲ್ಲಿ ತಿಳ್ಕೊಳ್ಲಿಕ್ಕೆ ಸಾಧ್ಯ ನಾವು ರಾಜರ ಕಾಲದಿಂದ ತೇಣಿಗೆ ಆಗಿ ಬಂದಿದ್ದು ಆದ್ರೆ ಅಲ್ಲ ಮುಚ್ಚಿಟ್ಟು ನೀವು ದಾಖಲೆ ಕೊಡಿ ಈ ತರಗಾಂಗೆ ದಾಖಲೆ ಕೊಡಿ ಈ ಮಜೀದಿಗೆ ದಾಖಲೆ ಕೊಡಿ ಅಂತಂದ್ರೆ ಎಲ್ಲಿಂದ ತರಬೇಕಾಗತ್ತೆ ಹಾಗಾಗಿ ಈ ಕಾನೂನನ್ನ ನಾವು ವಿರೋಧಿಸ್ತಾ ಇದ್ದೇವೆ ಪ್ರಬಲವಾಗಿ ವಿರೋಧಿಸ್ತಾ ಇದ್ದೇವೆ ಮತ್ತೊಂದು ಮುಖ್ಯವಾಗಿ ಅನ್ಯ ಸಮುದಾಯದವರನ್ನ ವಕ್ ಮಂಡಳಿಯಲ್ಲಿ ತರುವಂತದ್ದು ಈ ದೇಶದಲ್ಲಿ ಸಿಖ್ ದತ್ತಿ ಕಾರ್ಯಗಳಲ್ಲಿ ಅಥವಾ ಕ್ರಿಶ್ಚಿಯನ್ರ ಒಂದು ಸಂಸ್ಥೆಗಳಲ್ಲಿ ಆಗ್ಲಿ ಅಥವಾ ಹಿಂದೂ ಮಗ ಮುದ್ರಾಯಿ ಒಂದು ದತ್ತಿ ಇಲಾಖೆಗಳಲ್ಲಾಗ್ಲಿ ಬೇರೆ ಯಾವುದೇ ಸಮುದಾಯದವರು ಆ ಮಂಡಳಿಯಲ್ಲಿ ಸದಸ್ಯರಾಗುವಂತಿಲ್ಲ ಈ ದೇಶದಲ್ಲಿ ಕಾನೂನಿದೆ ಆದ್ರ ಇವ್ರು ಎಲ್ಲರೂ ಕೇವಲ ಮುಸಲ್ಮಾನರಲ್ಲಿ ಇರುವಂತ ಒಕ್ ಮಂಡಲಿಯಲ್ಲಿ ಮಾತ್ರ ಬೇರೆ ಸಮುದಾಯದವರನ್ನು ತರುವ ಉದ್ದೇಶ ಏನು ಅಂತ ಹೇಳಿ ನಾವು ಇವತ್ತು ಕೇಳ್ತಾ ಇದ್ವಿ ನಮ್ಮ ಪ್ರಶ್ನೆಗಳು ಹಣವಾಗ್ಲಿದೆ ಮೋದಿ ಅವರಿಗೆ ನಾವು ಕಾನೂನು ತರಲಿಕ್ಕೆ ಬೇಡ ಅನ್ನೋದಿಲ್ಲ ಕಾನೂನು ತರಿ ಎಂತ ಕಾನೂನು ತರಬೇಕು ಇದುವರೆಗೂ ಆಸ್ತಿಗಳನ್ನು ತಿಂದು ಹೋಗಿ ತರ ನಾನಾಯಕರು ಅಂತವ್ರಿಗೆ ಕಾನೂನು ಮೋದಿ ಅವರಿಗೆ ಧೈರ್ಯದಲ್ಲಿ

ಈ ಅತಿಕ್ರಮಣಕಾರರನ್ನ ರಕ್ಷಣೆ ಮಾಡುವುದಕ್ಕೆ ಏನು ತಿಂದು ಹೋಗಿದ್ದಾರಲ್ಲ ಲೂಟಿಕೋರರು ಕೋರರು ಅವರನ್ನ ರಕ್ಷಣೆ ಮಾಡೋದಕ್ಕೆ ಆದ್ರೆ ಇದರಲ್ಲಿ ಬಡವರಿಗೆ ಹೊಂದಿರುತ್ತೆ ನಾವದೇ ಇವತ್ತು ಕೋರ್ತಾ ಇದೇವೆ ಮೋದಿ ಅವರಿಗೆ ನಿಮಗೆ ನಿಜವಾಗ್ಲೂ ಮುಸಲ್ಮಾನರ ಮೇಲೆ ಅಭಿಮಾನ ಇದ್ರೆ ಏನು ಒಪ್ಪ ಆಸ್ತಿಗಳನ್ನ ಅತಿಕ್ರಮಣ ಮಾಡಿದ್ರ ಅವ್ರನ್ನ ಹಿಂದೂಗಳಿಗೆ ಹಾಕುವಂತೆ ಕಾನೂನು ತಗೊಂಡ್ಬನ್ನಿ ಮೂರು ತಿಂಗಳಲ್ಲಿ ಕಾನೂನು ತಗೊಂಡ್ಬನ್ನಿ ಅದು ಬಿಡ್ತೀರಿ ಅತಿಕ್ರಮಣ ಲಿಮಿಟೇಷನ್ ಆಕ್ಟ್ ಅನ್ನ ನೀವು ಅಲ್ಲಿ ಲಾಗೂ ಮಾಡ್ತೀರಿ ಆದ್ರೆ ಅತಿಕ್ರಮಣ ಮಾಡಿದ್ರೆ ನಾವು ಏನು ಅಲ್ಲಿ ದಾವಿಯನ್ನು ಹೂಡುವಂತಿಲ್ಲ ಒಪ್ಪು ಹಾಗಾಗಿ ಈ ಸಂಪೂರ್ಣ ಕಾನೂನು ಏನಿದೆ ಇದು ಮುಸಲ್ಮಾನರ ಅಭಿವೃದ್ಧಿ ಉಮೀದ್ ಅಂತ ಏನ್ ಹೆಸರಿಟ್ಟಿದಾರಲ್ಲ ಇದು ಉಮೀದ್ ಕಾನೂನಲ್ಲ ಇದು ಬರವಾದ ಕಾನೂನು ಅಂತ ನಾವೇ ಹೇಳ್ತಾ ಇದ್ದೇವೆ ಹಾಗಾಗಿ ಇದು ಈ ಕಾನೂನನ್ನ ಒಕ್ಕರ್ನಿಂದ ನಾವು ವಿರೋಧಿಸ್ತಾ ಇದ್ದೇವೆ ನಿಜವಾಗ್ಲು ಮೋದಿ ಅವ್ರಿಗೆ ಏನಾದ್ರು ಅಮಿತ್ ಶಾ ಅವ್ರಿಗೆ ಏನಾದ್ರು ಎಚ್ ಡಿ ದೇವೇಗೌಡ ಅವ್ರಿಗೆ ಏನಾದ್ರು ನಿತೀಶ್ ಕುಮಾರ್ ಅವ್ರು ಏನಾದಿದಾರಲ್ಲ ಪಂಗಡಗಳು ಎಲ್ಲರೂ ಬಡಾಲಂಗಳು ನಿಮ್ಗೆ ನಿಜವಾಗ್ಲು ನಮ್ ಮೇಲೆ ಅಭಿಮಾನ ಇದ್ರೆ ಮುಸಲ್ಮಾನರ ಮೇಲೆ ನಿಮ್ ಚಿತ್ತಾದ್ರೂ ಪ್ರೀತಿ ಇದ್ರೆ ಒಕ್ ಕಾನೂನಲ್ಲಿ ಹಿಂತ ಕಾನೂನು ಕಾಣುತ್ತೆ ಮೂರ್ ತಿಂಗಳಲ್ಲಿ ಅತಿಕ್ರಮಣ ಮಾಡುವುದನ್ನು ಜೈಲಿಗೆ ಬೆಳಬೇಕು ಒಂದ್ ರೂಪಾಯಿ ತಿಂದ್ರು ಕೂಡ ಅವನಿಗೆ ಎರಡೇ ತಿಂಗಳಲ್ಲಿ ಶಿಕ್ಷೆ ಆಗಬೇಕು ಇಂಥ ಕಾನೂನು ತರುವಂತ ಧೈರ್ಯವನ್ನು ತೋರಿಸಿ ಪ್ರತಿಯೊಬ್ಬ ಮುಸಲ್ಮಾನರು ನಾವು ಮೋದಿ ಹಿಂದೆ ಇರುತ್ತೇವೆ ಅದನ್ನು ಬಿಟ್ಟು ಒಂಪ್ ಆಸ್ತಿಗಳನ್ನ ಕಸಿಯುವಂತ ಈ ಕರಾಳ ಕಾನೂನಿಗಾಗಿ ನಾವು ಸಾಥ್ ಕೊಡೋದಿಲ್ಲ ನಮ್ಮ ಕೊನೆ ಜೀವ ನಮ್ಮ ಜೀವನದಲ್ಲಿ ಉಸಿರು ಇರುವವರೆಗೂ ಈ ಸಂವಿಧಾನ ವಿರೋಧ ಕಾ ಕಾನೂನ ವಿರೋಧಿಸುತ್ತಾ ಸಂವಿಧಾನದ ರಕ್ಷಣೆ ಮಾಡೋ ನಾವು ಹೋರಾಟ ಮಾಡ್ತೇವೆ ಅಂಗೀನವಾಗಿರುದ್ಧವಣ ಅದನ್ನು